Needs Of Public ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋದು ನಮ್ಮ ಮುಂದೆ ಪಾಪ್ಯುಲರ್ ಮಾಡೆಲ್ ಆಗಿರ್ತಕ್ಕಂಥ ಲೆನೊವೊ Thinkpad L480 second hand laptop ಇರುವಂತದ್ದು. ಮಾರ್ಕೆಟ್ ನಲ್ಲಿ ಅತಿ ಕಡಿಮೆ ಬೆಲೆಗೆ ಒಂದು ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ ಇವತ್ತಿನ ಎಪಿಸೋಡ್ ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಈ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನ ವಿಶೇಷತೆ ಏನಪ್ಪಾ ಅಂತಂದ್ರೆ ಇದು ನಿಮ್ಗೆ 1 ವರ್ಷಗಳ ಕಾಲ ವಾರಂಟಿಯೊಂದಿಗೆ ಬರ್ತಕ್ಕಂಥ ಸೂಪರ್ ಆಗಿರ್ತಕ್ಕಂಥ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಸಿಗ್ತಾ ಇದೆ. ಈ ಒಂದು ಲ್ಯಾಪ್ಟಾಪ್ ನ ಜೊತೆಗೆ ಫ್ರೀ ಆಫ್ ಕಾಸ್ಟ್ ಆಗಿ ಟೈಪ್ ಸಿ ಚಾರ್ಜಿಂಗ್ ಅಡಾಪ್ಟರ್ ಕೊಡ್ತಾ ಇದ್ದಾರೆ. ಜೊತೆಗೆ ಒಂದು ಲ್ಯಾಪ್ಟಾಪ್ ಬ್ಯಾಗ್ ಸಹಿತ ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗಿ ಬರ್ತಾ ಇರುವಂತದ್ದು. ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಏನ್ ಕಾನ್ಫಿಗರೇಷನ್ ಇದೆ, ಏನೆಲ್ಲ ಕೆಲಸ ಆಗುತ್ತೆ, ಯಾವ ರೀತಿ ಬೈ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡಬಹುದು. ಹೌದು, ನೀವೇನಾದ್ರೂ ಇಂಜಿನಿಯರಿಂಗ್, BSc, BCA ಅಥವಾ ಯಾವುದೇ ಡಿಗ್ರಿ, MBA ಮಾಡ್ತಾ ಇದ್ದೀರಾ ಅಂತಂದ್ರೆ, MBBS ಮಾಡ್ತಾ ಇದ್ದೀರಾ ಅಂತಂದ್ರೆ, ಎಜುಕೇಶನ್ ಪರ್ಪಸ್ಗೆ ಕೋಡಿಂಗ್ ಮಾಡಕ್ಕೆ ಒಂದು ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ ಇದು ಸಖತ್ತಾಗಿ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಬಿಸಿನೆಸ್ ಪರ್ಪಸ್ಗೆ, ಜೆರಾಕ್ಸ್ ಸೆಂಟರ್ಗೆ, CSC ಸೆಂಟರ್ಗೆ, ಗ್ರಾಮ ಕೇಂದ್ರಗಳಿಗೆ ಅಥವಾ ನಿಮ್ಮ ಆಫೀಸ್ಗೆ ಅಥವಾ ನಿಮ್ಮ ಶಾಪ್ಗೆ ಬಿಲ್ಲಿಂಗ್ ತೆಗೆಯಕ್ಕೆ ಒಂದು ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ, ವಿಂಡೋಸ್ 11 ಪ್ರೋ ಸಪೋರ್ಟ್ ಆಗ್ತಕ್ಕಂಥ ಲ್ಯಾಪ್ಟಾಪ್ ತಗೊಂಡು ನೋಡ್ತಾ ಇದ್ದೀರಾ ಅಂತಂದ್ರೆ ಇದು ನಿಮಗೆ ಸೂಪರ್ ಆಗಿ ಯೂಸ್ಫುಲ್ ಆಗುತ್ತೆ. ಈ ಲ್ಯಾಪ್ಟಾಪ್ ನ ಕಾನ್ಫಿಗರೇಷನ್ ಬಗ್ಗೆ ಹೇಳೋದಾದ್ರೆ i5 8 generation ಒಂದಿಗೆ 8 GB DDR4 RAM ಮತ್ತೆ 256 GB NVMe SSD ಒಂದಿಗೆ ಬರ್ತಾ ಇದೆ. ಇನ್ನ 8 GB ನೀವು ರ್ಯಾಮ್ ಹಾಕೋತೀರಿ ಅಂದ್ರೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಆಮೇಲೆ ನೀವೇನಾದ್ರೂ ಟ್ರೇಡಿಂಗ್ ಮಾಡ್ತೀರಿ ಅಂದ್ರೆ ಸಹಿತ ಸಖತ್ತಾಗಿ ಯೂಸ್ಫುಲ್ ಆಗ್ತಕ್ಕಂಥ ಲ್ಯಾಪ್ಟಾಪ್ ಇದು. ಆರಾಮಾಗಿ ನೀವು ಇದನ್ನ ಕ್ಯಾರಿ ಮಾಡ್ಬೋದು. ಇನ್ನು ಈ ಲ್ಯಾಪ್ಟಾಪ್ ನ ವಿಶೇಷತೆ ಏನಪ್ಪಾ ಅಂತಂದ್ರೆ 1 ವರ್ಷಗಳ ಕಾಲ ನಿಮ್ಗೆ ಆನ್ ಸೈಟ್ ವಾರಂಟಿ ಸಿಗ್ತಾ ಇದೆ ಲ್ಯಾಪ್ಟಾಪ್ ಮೇಲೆ. ಆಮೇಲೆ ಬ್ಯಾಟರಿ ಮತ್ತು ಅಡಾಪ್ಟರ್ಗೆ 6 ಮಂತ್ ವಾರಂಟಿಯನ್ನು ಕೊಡ್ತಾ ಇದ್ದಾರೆ. 14 ಇಂಚಸ್ ಸೆಗ್ಮೆಂಟ್ ಆಗಿರೋದ್ರಿಂದ ನಿಮ್ಗೆ ಇದು ಬಿಸ್ನೆಸ್ ಲ್ಯಾಪ್ಟಾಪ್ ಆಗಿರೋದ್ರಿಂದ ಆರಾಮಾಗಿ ಕ್ಯಾರಿ ಮಾಡಕ್ ನಿಮ್ಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ತುಂಬಾ ಸ್ಲಿಮ್ ಆಗಿರ್ತಕ್ಕಂಥ ಲೈಟ್ ವೇಟ್ ಲ್ಯಾಪ್ಟಾಪ್ ಇದಾಗಿರುವಂತದ್ದು. ನೋಡ್ತಾ ಇದ್ರೆ ಕಂಡೀಷನ್ ಬಗ್ಗೆ ಎರಡು ಮಾತೆ ಇಲ್ಲ, ಒಂದು ಒಳ್ಳೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಈ ಲ್ಯಾಪ್ಟಾಪ್ ನಿಮ್ಗೆ ಸಿಗ್ತಾ ಇದೆ. 14 inches full HD screen ಒಂದಿಗೆ ಬರ್ತಾ ಇರುವಂತದ್ದು. ಪೋರ್ಟ್ಸ್ ಬಗ್ಗೆ ಹೇಳೋದಾದ್ರೆ ನೋಡ್ತಾ ಇದ್ರ ಲ್ಯಾಪ್ಟಾಪ್ ನ ಒಂದ್ ಕಡೆ ಭಾಗದಲ್ಲಿ ಟೈಪ್ ಸಿ ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾರೆ, ಥಂಡರ್ ಬೋಲ್ಟ್ ಆಪ್ಷನ್ ಇರುವಂತದ್ದು, USB option ಕೊಟ್ಟಿದ್ದಾರೆ, ಆಮೇಲೆ HDMI option ಇರುವಂತದ್ದು, ಲ್ಯಾನ್ ಹಾಕೊಳ್ಳೋಕೆ ಆಪ್ಷನ್ ಕೊಟ್ಟಿದ್ದಾರೆ. ಲ್ಯಾಪ್ಟಾಪ್ ನ ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ USB option ಇರುವಂತದ್ದು, ಹೆಡ್ಫೋನ್ ಹಾಕೊಳ್ಳೋಕೆ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ಓವರ್ ಆಲ್ ಆಗಿ ಈ ಲ್ಯಾಪ್ಟಾಪ್ ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು ಮತ್ತು ಕಂಡೀಷನ್ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಲ್ಯಾಪ್ಟಾಪ್ ನ ಪ್ರೈಸ್ ಬಗ್ಗೆ ಹೇಳೋದಾದ್ರೆ ಕೇವಲ 19,850 ರೂಪಾಯಿ ಈ ಲ್ಯಾಪ್ಟಾಪ್ ಸಿಗ್ತಾ ಇದೆ. ಜೊತೆಗೆ ನಿಮಗೆ 1 ವರ್ಷಗಳ ಕಾಲ ಆನ್ ಸೈಟ್ ವಾರಂಟಿ ಲ್ಯಾಪ್ಟಾಪ್ ಮೇಲೆ ಸಿಕ್ಕರೆ, ಬ್ಯಾಟರಿ ಮತ್ತು ಚಾರ್ಜಿಂಗ್ ಅಡಾಪ್ಟರ್ ನಿಮಗೆ 6 ಮಂತ್ ವಾರಂಟಿ ಕೊಡ್ತಾ ಇದ್ದಾರೆ. ಜೊತೆಗೆ ಒಂದು ಬ್ಯಾಗ್ ಸಹಿತ ಕೊಡ್ತಾ ಇರೋದು ಸೂಪರ್ ಆಗಿರ್ತಕ್ಕಂಥ ವಿಷಯ ಅಂತ ಹೇಳ್ಬೋದು. ಇನ್ನು ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡೋದಾದ್ರೆ ಸ್ಕ್ರೀನ್ ಅಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡಬಹುದು. ಇಲ್ಲ ನಮ್ಮ ವೆಬ್ಸೈಟ್ ಇದೆ mypcmaker.com ಅಂತ, ಅಲ್ಲಿ ಹೋಗ್ಬಿಟ್ಟು ಆರಾಮಾಗಿ ಪರ್ಚೇಸ್ ಮಾಡಿದ್ರಿ ಅಂತಂದ್ರೆ ಅಲ್ಲಿ ನಿಮಗೆ ಕ್ರೆಡಿಟ್ ಕಾರ್ಡ್, ಡೆಬಿಟ್ ಕಾರ್ಡ್ ಮತ್ತು EMI option ಸಹಿತ ಕೊಡ್ತಾ ಇದ್ದಾರೆ. ಬಟ್ ಅಲ್ಲಿ ನಿಮಗೆ ಒಂದು ₹200 ಎಕ್ಸ್ಟ್ರಾ ಚಾರ್ಜಸ್ ಬರುತ್ತೆ. ಬಟ್ ನೇರವಾಗಿ ನೀವು ಬಂದು ಅಥವಾ ಕಾಂಟ್ಯಾಕ್ಟ್ ಮಾಡಿ ತಗೊಂಡ್ರಿ ಅಂತಂದ್ರೆ ಕೇವಲ 19,850 ರೂಪಾಯಿಗೆ ಈ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ಸೊ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ by ಮಾಡಬೇಕು ಅನ್ಕೊಂಡಿರೋ ನಿಮ್ಮ ಫ್ರೆಂಡ್ಸ್ಗೂ ಸಹಿತ ಮಿಸ್ ಮಾಡದೆ ವಿಡಿಯೋನ ಶೇರ್ ಮಾಡಿ, ತುಂಬಾ ಜನರಿಗೆ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದೆ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.